ಹೇಗಿದೆ ನೋಡಿ ಎಣ್ಗಾಯಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಇವಾಗ ಈಗ ತಾನೇ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ 4 ಗಂಟೆ ಆಗ್ತಾಯಿದೆ. ಮಧ್ಯಾಹ್ನ ಎಲ್ಲ ಫುಲ್ ಮಳೆ ಬಂತು, ಸ್ವಲ್ಪ ಕೂಲ್ ಆಯಿತು. ಮತ್ತು ಇವಾಗ ಸೆಕೆ ಆಗ್ತಾಯಿದೆ. ಮತ್ತು ಮಳೆ ಬರೋಂಗೆ ಆಗ್ತಾಯಿದೆ. ನೋಡೋಣ ಬರುತ್ತಾ ಏನೋ ಗೊತ್ತಿಲ್ಲ. ಬನ್ನಿ, ಇವಾಗ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಏನು ಸಂಜೆಗೆ ತಿಂಡಿ ಮಾಡ್ಕೊಳ್ಬೇಕಲ್ಲ, ಇವತ್ತು ಹೇಗೆ ಮಾಡ್ತೀನಿ ನಾನು ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಕ್ಯಾಪ್ಸಿಕಂ ಎಣ್ಗಾಯಿ ಮಾಡೋಣ ಅಂತ, ದಪ್ಪ ಮೆಣಸಿನ್ಕಾಯ್ದು ಎಣ್ಣೆಗಾಯಿ ಮಾಡೋಣ ಅಂತೇಳಿ ನೋಡಿ, ತುಂಬ ಚಿಕ್ಕ ಚಿಕ್ಕದಾಗಿ ಇರೋದನ್ನು ತೊಗೊಂಡು ಬಂದಿದ್ದೀನಿ ನಾನು. ಇದಕ್ಕೆಲ್ಲ ಮಸಾಲೆನ ಮಾಡಿಕೊಂಡು ತುಂಬಿಟ್ಟು ಒಗ್ಗರಣೆ ಹಾಕಿ ಇದನ್ನು ಎಣ್ಗಾಯಿ ಮಾಡೋಣ ಅಂತ. ಬನ್ನಿ, ಯಾವ ಥರ ಮಾಡೋದು ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಬಾಣಲಿ ಬಿಸಿಯಾಗಿದೆ. ಇವಾಗ ನೋಡಿ ಕಡಲೆಕಾಯಿ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುರ್ಕೊಳ್ಳೋಣ. ನೋಡಿ, ಕಡಲೆಕಾಯಿ ಬೀಜನ ಹುರಿದು ಇವಾಗ ಒಂದು ಕಡೆ ಇಟ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಉರಿ ಮಾತ್ರ ಸಿಮ್ಮಲ್ಲೇ ಇರಲಿ. ಧನಿಯಾ ಹಾಕ್ಕೊಳ್ಳೋಣ. ಇವಾಗ ನಾನು ಸ್ವಲ್ಪ ಜೀರಿಗೆ ಹಾಕ್ಕೊಳ್ತೀನಿ. ಜೀರಿಗೆ ಮಾತ್ರ ಕಡಿಮೆ ಹಾಕ್ಕೊಳ್ಬೇಕು. ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಸೋಂಪು ಹಾಕ್ಕೊಂಡಿದ್ದೀನಿ. ಇವಾಗ ಒಂದೆರಡು ಲವಂಗ ಹಾಕ್ತಾಯಿದ್ದೀನಿ. ಯಾಲಕ್ಕಿ ಹಾಕಿದ್ದೀನಿ, ಲವಂಗ ಹಾಕ್ಕೊಳ್ತೀನಿ. ನೋಡಿ, ಸ್ವಲ್ಪ ಚಕ್ಕೆನ ಹಾಕ್ಕೊಳ್ಳೋಣ. ಇವಾಗ ಇದು ಗಮ್ಮಂತ ಇದೆ. ಇದಕ್ಕೆ ನಾನು ಮೆಣಸಿನ್ಕಾಯಿನ ಹಾಕ್ಕೊಳ್ತೀನಿ. ನೋಡಿ, ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನೀವು ನಿಮ್ಮ ಹತ್ರ ಪುಡಿ ಇದ್ದರೆ, ಮೆಣಸಿನ್ಕಾಯಿ ಪುಡಿ ಇದ್ದರೆ ಅದನ್ನೇ ಹಾಕ್ಕೊಳ್ಳಿ, ಹಸಿಮೆಣ್ಸಿನ ಪುಡಿನ.
ನಾನು ಖಾರದ್ದು ಮತ್ತು ಬ್ಯಾಡಗಿ ಎರಡು ಸೇರಿಸಿ ಹಾಕಿದ್ದೀನಿ. ಈ ಥರ ಎಣ್ಣೆಗಾಯಿಗೆ ಮಸಾಲೆ ಮಾಡ್ಕೊಳ್ಳೋದ್ರಿಂದ ತುಂಬ ಟೇಸ್ಟಾಗುತ್ತೆ ಇದು. ನೋಡಿ, ಇದೆಲ್ಲ ಪೌಡ್ರ್ ಮಾಡಿ ಇಟ್ಕೊಂಡು ಬಿಡ್ಬೋದು. ತೆಂಗಿನಕಾಯಿನ ರುಬ್ಬಿ ಅದಕ್ಕೆ ಕಲಸಿ ಮಾಡ್ಕೊಳ್ಬೋದು ಅರ್ಜೆಂಟ್ಗೆ. ನೋಡಿ, ಇವಾಗ ನಾನು ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಇದು ಎಳ್ಳಲ್ಲಿ ಕಡಲೆ ಮತ್ತು ಜೀರಿಗೆ, ಪೆಪ್ರಮೆಂಟು, ಕಲ್ಯಾಣ ಸೇವೆ ಎಲ್ಲ ಇದೆ. ಇದಕ್ಕೆ ಮಾಡಿದ್ನಲ್ಲ ಎಳ್ಳು ಬೀರಕ್ಕೆ, ಅದೇ ಉಳಿಸ್ಕೊಂಡಿದ್ದೆ, ಇನ್ನು ಉಳ್ಕೊಂಡಿತ್ತು. ಇನ್ನೇನು ಮಾಡೋದು, ಇದಕ್ಕೆಲ್ಲ ಹಾಕಿ ಬಳಸ್ಕೊಳ್ತೀನಿ ನಾನು. ಇದಕ್ಕೊಂದು ಸ್ವಲ್ಪ ಎಳ್ಳನ್ನು ಹಾಕ್ಕೊಳ್ಳೋಣ. ನೋಡಿ, ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ನಾನು, ಇಷ್ಟು ಬೇಕಾಗುತ್ತೆ. ಆಮೇಲೆ ಇಷ್ಟೇ ಬಿಸಿನಲ್ಲಿ ಅದು ಬೆಚ್ಚಗಾದರೆ ಸಾಕು. ಮೊದಲೇ ಅದು ಎಳ್ಳನ್ನು ಹುರಿದು ಎಳ್ಳು ಮಾಡಿದ್ದಿದ್ದಲ್ವ, ಅದರಿಂದ ಎಕ್ಸ್ಟ್ರಾ ಏನು ಹುರಿಯುವಂಥ ಅವಶ್ಯಕತೆ ಇಲ್ಲ. ಈ ಬಿಸಿನಲ್ಲಿದ್ದರೆ ಸಾಕು. ಇವಾಗ ನಾನು ಇದಕ್ಕೆ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ತೀನಿ. ಆಮೇಲೆ ನೋಡಿ, ಒಂದು ಸ್ವಲ್ಪ ಅರಿಶಿಣದ ಪೌಡ್ರು ಕೂಡ ಹಾಕ್ಕೊಳ್ತೀನಿ. ಬಾಣಲಿ ತುಂಬಾ ಬಿಸಿ ಇದೆ, ಆ ಬಿಸಿನಲ್ಲೇ ಇದೆಲ್ಲ ಬೆಚ್ಚಗಾಗುತ್ತೆ. ಇವಾಗ ನಾನು ಸ್ಟವನ್ನು ಆಫ್ ಮಾಡಿದ್ದೀನಿ ಆಲ್ರೆಡಿ. ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಇವಾಗ ನಾನು ಕಡಲೆಕಾಯಿನ ಹುರಿದಿಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊಳ್ತೀನಿ. ನೋಡಿ, ಇವಾಗ ಎಲ್ಲ ಹುರಿದಿಟ್ಕೊಂಡಿದ್ದೀನಲ್ಲ ಮಸಾಲೆ ಪದಾರ್ಥನ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತೀನಿ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ತೀನಿ, ಪುಡಿ ಮಾಡ್ಕೊಳ್ಳೋಣ ಫಸ್ಟ್ ಇದನ್ನು. ಇವಾಗ ಹುಣಸೆಹಣ್ಣನ್ನು ನೆನೆಸಿಟ್ಕೊಂಡಿದ್ದೆ ನಾನು, ಅದರ ರಸನ ಇದ್ರಕ್ಕೆ ಹಾಕ್ಕೊಳ್ತೀನಿ. ಫಸ್ಟ್ ರಸ ತೆಕ್ಕೊಂಬಿಡೋಣ. ನೋಡಿ, ಇಷ್ಟು ರಸ ಬಂದಿದೆ. ಅದನ್ನು ನಾನು ರುಬ್ಬಕ್ಕೆ ಹಾಕ್ಕೊಳ್ತೀನಿ ಇವಾಗ. ನೋಡಿ, ಇವಾಗ ಇಷ್ಟು ಪುಡಿ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ತೆಂಗಿನಕಾಯಿನ ಹಾಕ್ಕೊಳ್ತೀನಿ. ನೋಡಿ, ಕೊಬ್ಬರಿ ಬೇಕಾದರೂ ಹಾಕ್ಕೊಳ್ಬೋದು, ತೆಂಗಿನಕಾಯಿ ಬೇಕಾದರೂ ಹಾಕ್ಕೊಳ್ಬೋದು. ಇವಾಗ ನಾನು ಹುಣಸೆ ಹಣ್ಣಿನ ರಸನ ಇದಕ್ಕೆ ಹಾಕ್ಕೊಳ್ತೀನಿ.
ಒಂದು ಎಸಳು ಬಿತ್ತು, ಏನಾಗಲ್ಲ, ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನು ರುಬ್ಕೊಳ್ಳೋಣ. ಇನ್ನೂ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತೀನಿ. ಗಟ್ಟಿ ಇರಬೇಕು ಸ್ವಲ್ಪ ರುಬ್ಕೊಳ್ಳೋದು. ಇದಕ್ಕೆ ನೋಡಿ ಒಂದು ಸ್ವಲ್ಪ ಬೆಲ್ಲ ಕೂಡ ಸೇರಿಸ್ಕೊಂಬಿಡೋಣ ಈಗಲೇ. ನೋಡಿ ರುಬ್ಬಿರೋದು. ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕಿ ಕಲಿಸ್ಕೊಳ್ಳೋಣ. ನೀವು ಬೇಕಂದರೆ ರುಬ್ಬೋವಾಗಲೇ ಒಂದು ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಬಿಟ್ರೆ ಸರಿ ಹೋಗುತ್ತೆ. ನಾನು ಇದನ್ನು ಚೆನ್ನಾಗಿ ಕಲಿಸ್ಕೊಳ್ತೀನಿ. ನೋಡಿ ಇವಾಗ ಒಂದೊಂದನ್ನೇ ಇದಕ್ಕೆ ತುಂಬಿ ಇಟ್ಕೊಳ್ಳೋಣ. ಇವಾಗ ನಾನೇನು ಮಾಡ್ತೀನಿ ಅಂದರೆ ಸ್ವಲ್ಪ ಇದನ್ನು ಹಚ್ಕೊಳ್ತೀನಿ. ಇದ್ರದ್ದು ಬೀಜನ ನಾನು ತೆಗಿತಾ ಇಲ್ಲ, ಹಾಗೆ ತುಂಬಿಕೊಳ್ತೀನಿ. ಬೀಜ ತೆಗೆದುಬಿಟ್ರೆ ಅದು ಟೇಸ್ಟ್ ಬರಲ್ಲ ಮೆಣಸಿನ್ಕಾಯಿ, ಅದರಿಂದ ನಾನು ಬೀಜನ ತೆಗಿತಾ ಇಲ್ಲ. ನೋಡಿ ಇದೆ, ಇದನ್ನು ಒಂದೇ ಕಡೆ ಮಾತ್ರ ಹೆಚ್ಕೊಂಡಿದ್ದೀನಿ ನೋಡಿ. ಕೈನಲ್ಲೇ ಹಾಕೋಬೇಕು, ಸ್ಪೂನಲ್ಲಿ ಹಾಕಿದ್ರೆ ಆಗಲ್ಲ. ಎಲ್ಲ ತುಂಬಿಟ್ಕೊಂಡಿದ್ದು ರೆಡಿಯಾಗಿದೆ ನೋಡಿ. ಇದು ಸ್ವಲ್ಪ ಖಾರ ಉಳ್ಕೊಂಡಿದೆ, ಅದಕ್ಕೆ ಮಿಕ್ಸಿ ಜಾರನ್ನ ತೊಳೆದಿದ್ದೀನಲ್ಲ ಅದನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ನಾವು ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ. ನೀವು ಬಾಣಲಿ ಬೇಕಾದರೂ ಇಟ್ಕೊಳ್ಳಿ, ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು, ಇದಕ್ಕೆ ಕಡಿಮೆ ಹಾಕ್ಕೊಳ್ಬಾರ್ದು. ಇವಾಗ ನೋಡಿ ಎಣ್ಣೆ ಕಾದಿದೆ. ಇವಾಗ ನಾನು ಸಾಸಿವೆನ ಹಾಕ್ಕೊಳ್ತೀನಿ. ಅಷ್ಟೇ ಅಲ್ಲ, ಒಂದು ಸ್ವಲ್ಪ ಜೀರಿಗೆ ಮತ್ತು ಸೋಂಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಸ್ವಲ್ಪ ಶಬ್ದ ಕಡಿಮೆ ಆಗಲಿ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ಇವಾಗ ಈರುಳ್ಳಿ ಚೆನ್ನಾಗಿ ಮಗ್ಗಿದೆ. ಇವಾಗ ನಾನು ಇದಕ್ಕೆ ಒಂದೊಂದೇ ಜೋಡಿಸ್ಕೊಳ್ತೀನಿ ನೋಡಿ ಹಿಂಗೆ. ನಾನು ಅದಕ್ಕೆ ಬಾಣಲಿ ಇಟ್ಕೊಂಡಿಲ್ಲ, ಯಾಕೆಂದರೆ ಬಾಣಲಿ ಇಟ್ಕೊಂಡ್ರೆ ಫುಲ್ಲು ಅಗಲ ಇದು ಜೋಡಿಸ್ಕೊಳಕ್ಕಾಗಲ್ಲ ಅಂತ. ಇವಾಗ ಇದನ್ನು ಒಂದು ಸೈಡ್ಗೆ ತಗೊಳ್ಳಿ, ಒಂದೇ ಕಡೆ ಎಣ್ಣೆಲಿ ಇರುತ್ತಲ್ವ, ಅದಕ್ಕೆ ಇದನ್ನು ಸ್ವಲ್ಪ ಒಂದು ಕಡೆಗೆ ಬೇರೆ ಕಡೆಗೆ ಬದಲಾಯಿಸ್ಕೋಬೇಕು. ಇದನ್ನು ಒಂದು ಸ್ವಲ್ಪ ಒಂದು ಸೆಕೆಂಡ್ ಎಣ್ಣೆ ಒಳಗಡೆ ಎಲ್ಲ ಬೆಂದ್ಕೋಬೇಕು ಸ್ವಲ್ಪ ಚೆನ್ನಾಗಿ. ಎಣ್ಣೆ ಸಾಕು, ನಾನು ತುಂಬಾ ಹಾಕ್ಬಿಟ್ಟಿದ್ದೀನಿ, ನಾನು ಅಷ್ಟೊಂದು ಎಣ್ಣೆ ಬಳಸಲ್ಲ. ಇವಾಗ ನಾನೇನು ಮಾಡ್ತೀನಿ, ಇದು ಮಸಾಲೆ ಇನ್ನೂ ಉಳ್ಕೊಂಡಿತ್ತಲ್ಲ ಅದನ್ನು ಇದ್ರ ಮೇಲೆಲ್ಲ ಹಾಕ್ಕೊಳ್ತೀನಿ. ಇವಾಗ ನೋಡಿ, ಒಂದು ತಟ್ಟೆಯನ್ನು ಮುಚ್ಚಿಟ್ಕೊಳ್ತೀನಿ, ಸ್ವಲ್ಪ ಚೆನ್ನಾಗಿ ಬೇಯಲಿ. ಉರಿನ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಳ್ಳೋಣ. ನೋಡಿ, ಎಣ್ಣೆ ಎಲ್ಲ ಬಿಟ್ಕೊಂಡು ಬರ್ತಾ ಇದೆ. ಇವಾಗ ಇನ್ನೂ ಸ್ವಲ್ಪ ಆಗಬೇಕಿದು, ಬೇಯಬೇಕು ಇನ್ನೊಂದು ಸ್ವಲ್ಪ. ಎಣ್ಣೆ ನೋಡಿ ಹೇಗೆ ಬಿಟ್ಟಿದೆ ಅಂತ, ಚೆನ್ನಾಗಿ ಬೆಂದ್ಬಿಟ್ಟಿದೆ. ಇನ್ನೊಂದು 2 ನಿಮಿಷ ಬೆಂದ್ಕೊಂಡ್ರೆ ಸಾಕು, ಆಫ್ ಮಾಡ್ಕೊಳ್ಳೋಣ. ನೋಡಿ, ಎಣ್ಣೆಗಾಯಿ ರೆಡಿ ಆಯಿತು. ತುಂಬುಗಾಯಿ ಅಂತ ಬೇಕಾದರೂ ಹೇಳ್ಬೋದು, ಅದನ್ನು ಹೇಳ್ತಾರೆ. ಇವಾಗ ನಾನು ಇದಕ್ಕೆ ರೊಟ್ಟಿನ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ, ಚೆನ್ನಾಗಿ ಬೆಂದಿದೆ. ನಾನು ಇದನ್ನು ಬೇರೆ ಒಂದು ಬಾಣಲಿಗೆ ತೆಕ್ಕೊಂಬಿಟ್ಟೆ ಅದರಿಂದ, ಏಕೆಂದರೆ ಕುಕ್ಕರ್ ತುಂಬ ಬಿಸಿ ಆಗ್ಬಿಟ್ಟಿರುತ್ತಲ್ಲ, ರಸ ಇರಲ್ಲ, ಗ್ರೇವಿ ಇರಲ್ಲ, ಎಲ್ಲ ಗಟ್ಟಿಯಾಗ್ಬಿಡುತ್ತೆ ಅಂತ ನಾನು ಈ ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಜೋಳದಿಟ್ಟು ತೊಗೊಂಡಿದ್ದೀನಿ. ಇವಾಗ ಜೋಳದ ರೊಟ್ಟಿನ ಮಾಡೋಣ. ನೋಡಿ, ರೊಟ್ಟಿ ಮಾಡ್ಕೊಳ್ಳೋದಕ್ಕೆ ನೀರಿಟ್ಟಿದ್ದೀನಿ, ನೀರು ಕುದೀತಾ ಇದೆ. ಇವಾಗ ನಾನು ಇದರೊಳಗಡೆಗೆ ಹಸಿಟ್ಟನ್ನು ಹಾಕ್ಕೊಳ್ತೀನಿ. ಯಾವ ಥರ ಬೇಕಾದರೂ ಮಾಡ್ಬೋದು, ನಾನು ಈ ಥರ ಮಾಡ್ತೀನಿ.
ಇವಾಗ ಏನು ಮಾಡ್ತೀನಿ, ಸ್ಟವ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಆಫ್ ಮಾಡಿಕೊಂಡು ಇದು ಮುದ್ದೆ ಮಾಡೋಕ್ಕೆ ಕೋಲಿದೆಯಲ್ಲ, ಅದರಲ್ಲಿ ಈ ಥರ ಮಾಡಿಕೊಂಡ್ರೆ ಹಿಟ್ಟು ಚೆನ್ನಾಗಿ ಬೇಯುತ್ತೆ. ಚಿಕ್ಕ ಮಗುವಿಂದ ವಯಸ್ಸಾದವ್ರಿಗೆ ಎಲ್ಲರಿಗೂ ಈ ಥರ ರೊಟ್ಟಿನ ಕೊಡ್ಬೋದು, ಏಕೆಂದರೆ ಡೈಜೆಸ್ಟ್ ಆಗುತ್ತೆ ಚೆನ್ನಾಗಿ. ಅದಕ್ಕೆ ನಾನು ಈ ಥರ ಮಾಡ್ತೀನಿ. ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡ್ರೆ ಅದು ಹಸಿ ಹಸಿ ಹಂಗೆ ಇರುತ್ತೆ, ಬೇಗ ಆರೋಗ್ಯ ಆಗಲ್ಲ. ನೋಡಿ, ರೊಟ್ಟಿ ಎಲ್ಲ ರೆಡಿಯಾಗಿದೆ. ನಾನು ರೊಟ್ಟಿ ಮಾಡಿರೋದನ್ನು ತೋರಿಸಿದ್ದೆ ನಿಮಗೆ, ಅದಕ್ಕೆ ನಾನಿವತ್ತು ತಟ್ಟಿ ಮಾಡೋದನ್ನೇನು ತೋರ್ಸೋಕ್ಕೆ ಹೋಗಲಿಲ್ಲ, ಸುಮಾರು ಸಲ ತೋರಿಸಿದ್ದೀನಿ ಅಂತ. ಇವಾಗ ನಾನು ತಟ್ಟೆಗೆ ಇಟ್ಕೊಳ್ತೀನಿ. ಇದನ್ನು ಹಾಕ್ಕೊಳ್ತೀನಿ. ಚಿನ್ನು, ಹೇಗಿದೆ ನೋಡಿ ಎಣ್ಗಾಯಿ. ನೋಡಿದ್ರ ಎಣ್ಣೆಗಾಯಿ ಮತ್ತು ಜೋಳದ ರೊಟ್ಟಿ ತುಂಬಾ ಟೇಸ್ಟಾಗಿರುತ್ತೆ, ಘಮ್ ಅಂತ ಇದೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ಕಮೆಂಟ್ ಮಾಡಬೇಕು. ಇಷ್ಟೊತ್ತವರೆಗೂ ಈ ವಿಡಿಯೋನ ನೋಡಿದ್ದಕ್ಕೆ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು.